ಪಾಕಿಸ್ತಾನದ ರಕ್ತ ಬೀಜಾಸುರರು ಭಾರತದಲ್ಲಿ ನಡೆಸುವ ದುಷ್ಟ ಕುತಂತ್ರದ ಆಟಕ್ಕೆ ಕಾಂಗ್ರೆಸ್ ಕುಮ್ಮಕ್ಕು ನೀಡುತ್ತಾ ಓಟಿನ ಆಸೆಯಿಂದ ಶ್ರೀರಕ್ಷೆ ನೀಡುತ್ತಾ ಬಂದಿದೆ. ಮುಂದೆ ನಿಮ್ಮ ಕುತಂತ್ರದ ಆಟ ನಡೆಯುವುದಿಲ್ಲ ಎಂದು ಶ್ರೀರಾಮ ಸೇನೆ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ PRAMOD MUTHALIK ಎಚ್ಚರಿಕೆ ನೀಡಿದರು. ಬೇಲೂರು ಪಟ್ಟಣದ ಚನ್ನಕೇಶವ ಸ್ವಾಮಿ ದೇಗುಲದ ಮುಂಭಾಗದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗದಳ ವತಿಯಿಂದ ಹಮ್ಮಿಕೊಂಡ ದತ್ತಮಾಲಾ ಅಭಿಯಾನ ದತ್ತ ಜಯಂತಿ ಮಹೋತ್ಸವ ಅಂಗವಾಗಿ ನಡೆದ ಬೃಹತ್ ಬೈಕ್ ಜಾಥಾ ಬಳಿಕ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ಈಗಾಗಲೇ ಹಿಂದೂಗಳ ಆಸ್ತಿ ಧಾರ್ಮಿಕ ದತ್ತಿಗೆ ಇಲಾಖೆಗೆ ಒಳಪಟ್ಟಿದೆ ಎಂದು ಸ್ಪಷ್ಟ ಸಂದೇಶ ನೀಡಿದೆ. ಆದರೆ ದತ್ತಪೀಠದಲ್ಲಿನ ಒಂದು ಮುಸ್ಲಿಂ ಕುಟುಂಬ ಇಲ್ಲಿನ 6,000 ಎಕರೆ ಕಬಳಿಸುವ ಹುನ್ನಾರದಿಂದ ಇಲ್ಲಿ ಗೋರಿ ಇದೆ ಎಂಬ ನಂಬಿಸುತ್ತಾ ಬಂದಿದ್ದಾರೆ. ಆದರೆ ಯಾವುದೇ ದಾಖಲೆ ಇಲ್ಲ. ದತ್ತಪೀಠ ಹಿಂದೂಗಳಿಗೆ ಸೇರಿದೆ ಎಂದು ಮೂಲ ದಾಖಲೆಗಳಿವೆ. ಮೈಸೂರು ಒಡೆಯರ್ ಸೇರಿ ಹತ್ತಾರು ರಾಜವಂಶದವರು ಮತ್ತು ಮಠಗಳು ಇಲ್ಲಿಗೆ ನಡೆದುಕೊಂಡ ಬಂದ ನಿದರ್ಶನಗಳಿವೆ. ನಿಮ್ಮ ಸೊಕ್ಕು ದರ್ಪ ಬಿಟ್ಟು ಪಕ್ಕದ ನಾಗೇನಹಳ್ಳಿ ದರ್ಗಾಕ್ಕೆ ಸ್ಥಳಾಂತರ ಮಾಡಿ ಸೌಹಾರ್ದತೆಗೆ ಮುನ್ನುಡಿ ಬರೆಯಿರಿ, ಇಲ್ಲವೇ ಹೋರಾಟ ಅಚಲ. ಕಳೆದ 30 ವರ್ಷದ ಹೋರಾಟದಲ್ಲಿ ಎಂದಿಗೂ ಎದೆಗುಂದಿಲ್ಲ ಎಂದರು. ಹಿಂದೂ ಸಮಾಜ ಎಂದಿಗೂ ಕತ್ತಿ ಗುರಾಣಿ ಹಿಡಿದುಕೊಂಡು ಇನ್ನೊಂದು ಧರ್ಮದ ಮೇಲೆ ಯುದ್ಧ ಮಾಡಲಿಲ್ಲ. ಸರ್ವೇ ಜನ ಸುಖಿನೋ ಭವಂತು ಎಂಬ ಶಾಂತಿ ಸಂದೇಶವನ್ನು ಅಳವಡಿಸಿಕೊಂಡಿದೆ ಎಂದ ಮಾತ್ರಕ್ಕೆ ನಾವುಗಳು ಹೇಡಿಗಳಲ್ಲ. ಹಿಂದೂಗಳನ್ನ ವಿನಾಕಾರಣ ಕೆಣಕಿದರೆ ನೀವು ಇಲಿಯ ಬಿಲದಲ್ಲಿ ಅಡಗಿದರೂ ಬಿಡುವುದಿಲ್ಲ ಎಂದು ಗುಡುಗಿದರು.
ಎಷ್ಟು ದರ್ಪ ಇರ್ಬೋದು ನಮ್ಮ ಕಡೆ, ದಾಖಲೆ ಇದ್ದವ್ರ ಕಡೆಗೆ ಹಾಗಾದ್ರೆ ಎಷ್ಟು ತಾಕತ್ತಿರ್ಬೋದು. ವಿಶ್ವ ಹಿಂದೂ ಪರಿಷತ್ 30 ವರ್ಷಕ್ಕಿಂತ ಮುಂಚೆ ವಿಶ್ವ ಹಿಂದೂ ಪರಿಷತ್ತಿನ ಹಿರಿಯರು ಮತ್ತು ಊರಿನ ದತ್ತ ಭಕ್ತರು ಒಟ್ಟಿಗೆ ಸೇರಿ ಪ್ರತಿ ವರ್ಷ ದತ್ತ ಜಯಂತಿಯ ಆಚರಣೆ ಮಾಡಿಕೊಂಡು ಬರ್ತಾ ಇದ್ರು. 30 ವರ್ಷದ ಆ ಅವಧಿಯಲ್ಲಿ ಬಜರಂಗ ದಳ ಕೈ ತೋಳ್ತು. ಬಜರಂಗ ದಳ ಕೈಗೆ ತಗೊಂಡಾಗ ಅದಕ್ಕೊಂದು ವೇಗ, ವಿಸ್ತಾರ, ಜೋಶು ಇಡೀ ದೇಶವ್ಯಾಪಿ ಹಬ್ಬಿತು. ಬಡೇ ರಾಜ್ಯ ಅಲ್ಲ, ಬಡೇ ಚಿಕ್ಕಮಗಳೂರು ಜಿಲ್ಲೆ ಅಲ್ಲ, ಬಡೇ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶವ್ಯಾಪಿ ಆಯ್ತು. ಇದು ದತ್ತಪೀಠ, ದತ್ತಾತ್ರೇಯ ತಪಸ್ ಮಾಡಿದಂಥ ಪವಿತ್ರ ಪುಣ್ಯ ಕ್ಷೇತ್ರ ಅಂತನ್ನುವಂಥದ್ದು ದಾಖಲೆ ಸಹಿತ, ಆಧ್ಯಾತ್ಮದ ವಿಚಾರ ಸಹಿತ ಅತ್ರೆಯ ಋಷಿಗಳು ಅನಸೂಯಾ ದೇವಿಯ ಆ ಮಹಾ ತಂದೆ ತಾಯಿಯ ಅಲ್ಲಿದ್ದಂಥ ಎಲ್ಲ ದಾಖಲೆಗಳಿದ್ದಾವೆ. ಹೇಳ್ತಾ ಇದ್ದೀನಿ, ಅಲ್ಲಿಂದ ಒಂದು 14 ಕಿಲೋಮೀಟರ್ ಅಂತರದಲ್ಲಿ ನಾಗೇನಹಳ್ಳಿ ಅಂತಿದೆ. ಅಲ್ಲಿ ಸರ್ವೆ ನಂಬರ್ 57ರಲ್ಲಿ ಬಾಬಾ ಬುಡನ್ ದರ್ಗಾ 2 ಗೋರಿಗಳಿದಾವೆ. ಅಲ್ಲಿಯ ಗ್ರಾಮ ಪಂಚಾಯತಿಯ ದಾಖಲೆಯಲ್ಲಿ ಬಾಬಾ ಬುಡನ್ ದರ್ಗಾ ಅಂತಾನೆ ಇದೆ, ಊರಿನ ಹೆಸರಿದೆ. ಅದನ್ನು ಬಿಟ್ಟು ನಮಗೆ ಯಾಕೆ ಕಿರಿಕಿರಿ ಕೊಡ್ತಾ ಇದ್ದಾರೆ ನೀವು? ನಮಗೆ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ ನೀವು? ಬಹಳ ನಮ್ಮ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ನಿಂದ ಹಿಡಿದು ಎಲ್ಲ ಕೋರ್ಟ್ಗಳು ನಮ್ಮ ಪರವಾಗಿ ಹೇಳಿಕೆಯನ್ನು ಕೊಟ್ಟು ಇನ್ನು ಸ್ವಲ್ಪ ಉಳಿದಿದೆ ಅಷ್ಟೇ. ನಾನು ಹೇಳೋದು ಈ ಶಾಖಾದ್ರಿ ಕುಟುಂಬಕ್ಕೆ, ಮುಸ್ಲಿಂ ಸಮಾಜಕ್ಕೆ ಹೇಳ್ತಾ ಇದ್ದೀನಿ, ನಾವು ನೀವು ಸೌಹಾರ್ದಯುತವಾಗಿರ್ಬೇಕಾದ್ರೆ, ಅಣ್ಣ ತಮ್ಮಂದ್ರಾಗಿರ್ಬೇಕಾದ್ರೆ, ಶಾಂತಿಯಿಂದ ಇರಬೇಕಾದ್ರೆ, ಗಲಭೆ ರಹಿತವಾಗಿರ್ಬೇಕಾದ್ರೆ ನೀವು ನಾಗೇನಹಳ್ಳಿಗೆ ಎಲ್ಲ ಶಿಫ್ಟ್ ಮಾಡ್ಕೊಳ್ಳಿ. ನಿಮ್ದು ಗೋರಿಗಳು ಏನೇನಿದಾವೆ ಎಲ್ಲವನ್ನೂ ತಗೊಂಡು ಹೋಗಿ ನಮಗೆ ಇದನ್ನ ದತ್ತ ಪೀಠ, ಹಿಂದೂಗಳ ಪೀಠಕ್ಕೆ ಒಪ್ಪಿಸಿದ್ರೆ ಆವಾಗ ಸೌಹಾರ್ದ ಇರುತ್ತೆ, ಶಾಂತಿ ಇರುತ್ತೆ, ಆನಂದವಾಗಿರ್ತೀವಿ ನಾವು. ಇಲ್ಲಾದ್ರೆ ಬಹಳ ಕಠಿಣ ಇದೆ. ನಿಮ್ಮ ಹಿಂದೆ ಕಾಂಗ್ರೆಸ್ ಇದೆ ಗೊತ್ತಿದೆ, ನಿಮ್ಮ ಹಿಂದೆ ನಾಸ್ತಿಕವಾದಿದ್ದಾರೆ ಗೊತ್ತಿದೆ, ನಿಮ್ಮ ಹಿಂದೆ ಕಮ್ಯುನಿಸ್ಟ್ ಇದ್ದಾರೆ ಗೊತ್ತಿದೆ. ಅವರು ಕೊನೆ ತನಕ ಬರುವುದಿಲ್ಲ. ಅವರು ಓಟಿಗೋಸ್ಕರ ಬೆನ್ನ ಹತ್ತಿದ್ದಾರೆ, ನಿಮ್ಮನ್ನು ಬೆನ್ನ ಹತ್ತಿದ್ದಾರೆ, ಬರೇ ಓಟಿಗೋಸ್ಕರ ಬೆನ್ನ ಹತ್ತಿದ್ದಾರೆ. ಯಾವಾಗ ಓಟು ಕುರ್ಚಿ ಖಾಲಿ ಆಗತ್ತೆ ನಿಮ್ಮನ್ನ ಕೈ ಬಿಡ್ತಾರೆ. ಅದಕ್ಕೆ ನಮ್ಮ ಮಾನ್ಯ ಶಾಸಕರಿಗೆ ಹೇಳಿದರು, ಸೌಹಾರ್ದ ಶಾಂತಿ ಅಂತ ಹೇಳಿ. ಯಾರಿಗೆ ಬೇಡ ರೀ? ಯಾರಿಗೆ ಬೇಡ ಶಾಂತಿ? ಗಲಾಟೆ, ಗಲಭೆ, ಗೊಂದಲ, ಬಾಂಬು, ಬಂದೂಕು, ಸಾವು, ರಕ್ತ ಯಾರಿಗೆ ಬೇಕು? ಯಾರು ಮಾಡ್ತಾ ಇದ್ದಾರೆ? ಸಾವಿರಾರು ವರ್ಷದ ಇತಿಹಾಸ ಹೇಳುತ್ತೆ, ಹಿಂದೂ ಸಮಾಜ ಎಂದಾದರೂ ಕತ್ತಿ, ಬಾಂಬು, ಬಂದೂಕು ತಗೊಂಡು ಎಂದಾದರೂ ಯುದ್ಧ ಮಾಡಿದ್ಯಾ? ಇತಿಹಾಸ ಏನ್ ಹೇಳುತ್ತಾರೆ? ಜಗತ್ತಿನಲ್ಲಿ ಎಂದೂ ಯಾವತ್ತಿಗೂ ಯಾವ ದೇಶದ ಮೇಲೆ ದಾಳಿ ಮಾಡಲಾರ್ದಂತ ಏಕೈಕ ಧರ್ಮ ಏನಾದರೂ ಇದ್ರೆ ಅದು ಹಿಂದೂ ಧರ್ಮ, ಅದು ಭಾರತ ದೇಶವೇ. ನಾವು ಜಗತ್ತಿನ ಹಿಂದೂ ಯಾವತ್ತಿಗೂ ಕೂಡ ನಿಮ್ಮ ಪ್ರಾರ್ಥನಾ ಮಸೀದಿ ಮೇಲೆ ಬಾಂಬ್ ಹಾಕಲಿಲ್ಲ, ನಿಮ್ಮ ಮುಸ್ಲಿಮರ ಮೇಲೆ ಅತ್ಯಾಚಾರ ಮಾಡಲಿಲ್ಲ, ನಿಮ್ಮ ಮನೆಗಳನ್ನು ಲೂಟಿ ಮಾಡಲಿಲ್ಲ, ನಿಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಲಿಲ್ಲ, ದೇಶದ ಜಗತ್ತಿನ ಕ್ರಿಶ್ಚಿಯನ್ ದೇಶಗಳ ಮೇಲೆ ದಾಳಿ ಮಾಡಲಿಲ್ಲ. ನಾವು ಶಸ್ತ್ರವನ್ನು ತಗೊಂಡು ಹೋಗದೆ ಶಾಸ್ತ್ರವನ್ನು ತಗೊಂಡು ಹೋದಂತ ದೇಶ ನಮ್ದ್ರಿ. ಶಾಸ್ತ್ರವನ್ನು ತಗೊಂಡು ಹೋದೇವಿ. ಆ ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ಜಯಚಾಮರಾಜ ಒಡೆಯರು, ಮೈಸೂರಿನ ಮಹಾರಾಜರು ಪ್ರತಿ ವರ್ಷ ದತ್ತ ಜಯಂತಿಗೆ ಬಂದು 3 ದಿನ ಇದ್ದು ಜಪ ತಪ ಭಜನೆ ಪೂಜೆ ಅಭಿಷೇಕವನ್ನ ಮಾಡಿ ಅವರು ಬೇಡ್ಕೊಂಡಿದ್ರು, ದತ್ತಾತ್ರೇಯ ಗುರು ದತ್ತಾತ್ರೇಯ, ನನಗೆ ಮಕ್ಕಳಿಲ್ಲ, ನೀನೇನಾದ್ರೂ ಕೃಪೆ ಮಾಡಿದರೆ ನಿಂದೇ ಹೆಸರಿಡ್ತೀನಿ ಅಂತ ಹೇಳಿದಂಥ ಆ ಜಯಚಾಮರಾಜ ಒಡೆಯರಿಗೆ ಗುರು ದತ್ತಾತ್ರೇಯರ ಕೃಪೆಯಿಂದ ಒಬ್ಬ ಮಗ ಆದ. ಆ ಮಗನ ಹೆಸರೇ ಶ್ರೀಕಂಠ ದತ್ತ ಒಡೆಯರ್. ಇದು ಆಧಾರ ಇದೆ ರೀ. ಜಯಚಾಮರಾಜ ಒಡೆಯರ್ ಒಂದು ಪುಸ್ತಕ ಬರೆದ್ರು, ಗುರುಚರಿತ್ರೆಯನ್ನು ಬರೆದ್ರು, ಇಂಗ್ಲಿಷ್ನಲ್ಲಿ ಬರೆದ್ರು, ಬಹಳ ಪ್ರಸಿದ್ಧ ಆಯಿತು. ಇಡೀ ದೇಶವ್ಯಾಪಿ ಆ ಗುರುಚರಿತ್ರೆ ಇಂಗ್ಲಿಷ್ನಲ್ಲಿ ಬರೆದಂತಹ ಪುಸ್ತಕ ಬಹಳ ಪ್ರಚಾರ ಪಡೀತು. ಸೊ ಇಷ್ಟೆಲ್ಲ ಇದ್ದಾಗಲೂ ಕೂಡ ಇವತ್ತಿಗೂ ಜಯಚಾಮರಾಜ ಒಡೆಯರ್ ಬಂದು ಹೋಗ್ತಾ ಇರುವಂತಹದ್ದು ಅಲ್ಲಿ ಕುರುಹು ಇದೆ, ಅಲ್ಲಿ ದೊಡ್ಡ ಬಂಗ್ಲೆ ಇದೆ, ಇವತ್ತಿಗೂ ಇದೆ. ಇಷ್ಟೆಲ್ಲ ಇದ್ದಾಗಲೂ ಕೂಡ ಇದು ಬಾಬಾ ಬುಡನ್ ದರ್ಗಾ ಅಂತ ಹೇಳಿ ಬುಡ್ಬುಡಿಕೆ ಬಾರಿಸುವಂಥವ್ರು ಇನ್ನೇನು ಹೇಳ್ಬೇಕ್ರಿ? ಶಾಂತಿ ಶಾಂತಿ ಅಂತ ಹೇಳ್ಕೊಂಡು ಎಷ್ಟು ಸಾಯ್ಬೇಕ್ರಿ ನಾವು? ಎಷ್ಟು ರಕ್ತ ಚೆಲ್ಲಬೇಕು ನಾವು? ಪುಕ್ಕಟೆ ಯಾಕೆ? ವಿಹಾರಕ್ಕೆ ಹೋದಂಥವರನ್ನು ನೀವು ಕೊಲ್ತೀರಿ ಹಿಂದೂ ಅಂತ ಹೇಳಿ. ಜಾತಿ ಕೇಳಲಿಲ್ಲ, ಪಕ್ಷ ಕೇಳಲಿಲ್ಲ, ಪ್ರದೇಶ ಕೇಳಲಿಲ್ಲ, ಹಿಂದೂ ಅಂತ ಕೇಳಿ ಹೊಡಿತಾರೆ ಅಂತಂದ್ರೆ ಇನ್ನೂ ಪಾಠ ಕಲಿಯೋದು ಬೇಡವಾ ನಾವು? ಇನ್ನೂ ಶಾಂತಿಯಿಂದ ಇರ್ಬೇಕಾ? ರಕ್ತ ಕುದೀತಾ ಇಲ್ಲೇನ್ರಿ? ಇವತ್ತು ಪಹಲ್ಗಾಮ್ನಲ್ಲಿ 26 ಹೆಣಗಳು ಬಂದಿದ್ದಾವೆ, ಅಲ್ಲಿ ಬಿದ್ದಿದೆ. ನಿಮ್ಮ ಮನೆ ಒಳಗಡೆನೂ ಬರ್ತಾರೆ, ನಿಮ್ಮ ಮನೆ ಒಳಗಡೆ ಬರ್ತಾರೆ. ಬಾಯಿ ಮುಚ್ಕೊಂಡು ಕೈ ಕಟ್ಕೊಂಡು ಹೆದರ್ಕೊಂಡು ಇದ್ರೆ ನಿಮ್ಮ ಮನೆ ಒಳಗಡೆ ಬಂದು ಹೊಕ್ಕು ಹೊಡಿತಾರೆ ಅಂತ ನೆನಪಿಟ್ಕೊಳ್ಳಿ. ಆ ಡಾಕ್ಟರ್ಗಳನ್ನು ಕೇಳಲಿಲ್ಲ. ಡಾಕ್ಟರ್ಗಳೇ ನೀವು ಯಾಕೆ ಓದ್ತಾ ಇದ್ದೀರಿ, ಬಾಂಬೆ ಇಟ್ಕೊಂಡು ಯಾಕೆ ಓಡಾಡ್ತಾ ಇದ್ದೀರಿ ಅಂತ ಅವ್ರು ಕೇಳಲಿಲ್ಲ. ಗೋ ಹತ್ಯೆ ಮಾಡ್ತಾ ಇದ್ದಾರೆ ಅವರನ್ನು ಕೇಳೋದಿಲ್ಲ, ಮತಾಂತರ ಮಾಡ್ತಾ ಇದ್ದಾರೆ ಅವ್ರು ಕೇಳೋದಿಲ್ಲ.
ನಾನು ದೇಶ ಧರ್ಮ ಉಳಿಸಬೇಕು, ನಮ್ಮ ದೇಶ ಉಳಿಬೇಕು ಅಂತನ್ನುವಂತಹ 50 ವರ್ಷದಿಂದ ಮನೆ ಬಿಟ್ಟು ಏಕೈಕ ನಾನು ಹೋರಾಟ ಮಾಡುವಂತವನು ಮುತಾಲಿಕರು ಯಾಕೆ ಬರ್ತಾರೆ? ಬಡ್ಡಿ ಮಕ್ಕಳ್ರ್ಯಾ, ಬೇಲೂರು ಹಾಸನೇನು ಪಾಕಿಸ್ತಾನ ಅಲ್ಲ, ಪಾಕಿಸ್ತಾನಕ್ಕೂ ಹೋಗ್ತೀನಿ ನಾನು, ಬಿಡುದಿಲ್ಲ. ಹೇಗೆ ಚೇಂಜ್ ಮಾಡ್ತಾರ್ರಿ ಇವರು ಸರ್ಕಾರದ ವ್ಯಕ್ತಿಗಳು. ನಾನು ಹೆಸರು ಹೇಳೋದಿಲ್ಲ, ನಿಮಗೆಲ್ಲ ಗೊತ್ತಾಗ್ತಾ ಇದೆ ಯಾರು ಏನು ಅಂತೇಳಿ. ಬಣ್ಣ ಹೇಗೆ ಬದಲಾವಣೆ ಮಾಡ್ತಾರೆ ಇವರು. ಇವತ್ತು ಸಿದ್ದರಾಮಯ್ಯನ ಪಕ್ಷ, ಸಿದ್ದರಾಮಯ್ಯನ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರಕ್ಕೆ ಹೇಗೆ ಬೇಕು ಹಾಗೆ ಮುತಾಲಿಕರು ಕೇಸ್ ಹಾಕಿ, ಮುತಾಲಿಕರನ್ನ ಗಡಿಪಾರು ಮಾಡಿ, ವಿಶ್ವ ಹಿಂದೂ ಪರಿಷತ್ನವ್ರಿಗೆ ತೊಂದರೆ ಕೊಡಿ, ಅಲ್ಲಿ ಕೇಸರಿ ಬಾವುಟ ಅಲ್ಲಿ ಯಾಕೆ ಹಾರಿಸಿದ್ರಿ ಅಂತ ಈ ಕಾಂಗ್ರೆಸ್ಸಿನ ನೀತಿ ಹೇಗಿದೆ ಹಾಗೆ ತಮ್ಮ ಬಣ್ಣವನ್ನು ಬದಲಾಯಿಸ್ತಾ ಇರ್ತಾರೆ. ನಾಳೆ ಇದು ಹೋದ ನಂತರ ಬಿಜೆಪಿ ಬಂತು ಅಂತಂದ್ರೆ ಇವ್ರ ಬಣ್ಣ ಚೇಂಜ್, ಒಮ್ಮೆಲೆ ಚೇಂಜ್ ಆಗ್ಬಿಡುತ್ತೆ. ನಾನು RSS ಹೋಗ್ತಾ ಇದ್ದೆ ರೀ, ನಮ್ಮನೆಗೂ ಪ್ರಚಾರಕ್ಕೆ ಬರ್ತಾ ಇದ್ರು. ಕರೆದಿರಿ ನೀವು ರಾಜಕೀಯವರ ಬಾಣ ಆಡಿಸ್ಕೊಂಡಿರಂಗಿಲ್ಲ. ಅಲ್ಲಿ ಕಾನೂನು ಏನು ಹೇಳುತ್ತೆ ಅದನ್ನು ಪಾಲಿಸೋದು ಬಿಟ್ಟು ಮುತಾಲಿಕ್ ಯಾಕೆ ಬರ್ತಾನೆ ಅಂತ ಕೇಳ್ಕೊಳ್ಳೋ ಹಕ್ಕಿಲ್ಲ ನಿಮಗೆ. ಬಂಧುಗಳೇ, ಬಹಳ ಗಂಭೀರ ಪರಿಸ್ಥಿತಿಯಲ್ಲಿ, ಈ ದೇಶದ ಪರಿಸ್ಥಿತಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ.